ಸ್ನೇಹಿತರೆ, ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಸ್ಯಾಂಡಲ್ವುಡ್ ನಿರ್ದೇಶಕ ತರುಣ್ ಸುಧೀರ್ ಮತ್ತು ನಟಿ ಸೋನಲ್ ಮಂತರೋ ಈಗ ಮೊದಲ ಬಾರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕಳೆದ 2 ವಾರಗಳ ಹಿಂದೆ ಈ ಜೋಡಿ ವಿವಾಹವಾಗಿದ್ರು. ಸೋನಲ್ ಮತ್ತು ತರುಣ್ ಮದುವೆ ಅದ್ದೂರಿಯಾಗಿ ಹಿಂದೂ ಸಂಪ್ರದಾಯದಂತೆ ನೆರವೇರಿತ್ತು. ಸ್ಯಾಂಡಲ್ವುಡ್ನ ಸ್ನೇಹಿತರೆಲ್ಲ ಮದುವೆಗೆ ಬಂದು ಶುಭ ಹಾರೈಸಿದ್ರು. ಮದುವೆ ಬಳಿಕ ಸೈಲೆಂಟ್ ಆಗಿದ್ದ ಜೋಡಿ ವರಮಹಾಲಕ್ಷ್ಮಿ ಹಬ್ಬವನ್ನ ಸಹ ಆಚರಿಸಿದ್ರು. ಇತ್ತೀಚೆಗಷ್ಟೇ ತರುಣ್ ಅವರ ತಾಯಿ ಸೊಸೆ ಬಗ್ಗೆ ಮಾತನಾಡಿದ್ರು. ಅವಳಿನ್ನೂ ನನಗೆ ಹೊಂದಿಕೊಂಡಿಲ್ಲ, ಬರೀ ಹಾಯ್ ಬಾಯ್ ಅಷ್ಟರಲ್ಲೇ ಇದ್ದೇವೆ ಎಂದು ಹೇಳಿದ್ರು. ಆದರೆ ಇದೀಗ ಮದುವೆ ಆಗಿ 2 ವಾರ ಕಳೆದಿದೆ ಅಷ್ಟೇ, ಅಷ್ಟರಲ್ಲೇ ತಾಯಿ ಮತ್ತು ಮಗನನ್ನ ದೂರ ಮಾಡ್ತಿದ್ದಾರೆ ಸೋನಲ್ ಅಂತ ಸುದ್ದಿ ಹಬ್ಬಿದೆ. ಹೌದು, ತರುಣ್ ಮತ್ತು ಅವರ ತಾಯಿ ಮಾಲತಿ ಅವರು ಬೆಂಗಳೂರಿನ ಹೊರವಲಯದಲ್ಲಿ ವಾಸಿಸುತ್ತಿದ್ದರು. ಇದೀಗ ದಿಢೀರ್ ಮದುವೆಯಾದ ಬಳಿಕ ರಾಜರಾಜೇಶ್ವರಿ ನಗರಕ್ಕೆ ಶಿಫ್ಟ್ ಆಗಲು ತಯಾರಿ ನಡೆಸುತ್ತಿದ್ದಾರಂತೆ. ಇದನ್ನ ಕೇಳಿದ ನೆಟ್ಟಿಗರು, ಸೋನಲ್ ನಿಮಗೂ ಅತ್ತೆ ಕಾಟ ಶುರುವಾಯ್ತಾ, ಎರಡೇ ವಾರಕ್ಕೆ ಬೇರೆ ಆಗ್ತಿದ್ದೀರಾ ಅಂತ ತಮಾಷೆಯಾಗಿ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ತಮಾಷೆಯಾಗಿ ನೆಟ್ಟಿಗರು ಆಗ್ಲೇ ನಿಮ್ಮ ಅತ್ತೆ ಅವರ ಬುದ್ಧಿ ತೋರಿಸಿದ್ರಾ ಅಂತ ಗೇಲಿ ಮಾಡ್ತಿದ್ದಾರೆ. ಏನೇ ಆಗಲಿ, ಹೊಸ ಜೋಡಿ ಚೆನ್ನಾಗಿರಲಿ ಅಂತ ಶುಭ ಕೋರಿ ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.